ಅಮೆರಿಕಾದ ಕೇಂದ್ರ ಗುಪ್ತಚರ ಸಂಸ್ಥೆ ಆಘಾತಕಾರಿ ದಾಖಲೆಯೊಂದನ್ನು ರಿವೀಲ್ ಮಾಡಿದೆ. ಯುಎಫ್ಒ ಅಂದರೆ ಅನ್ಐಡೆಂಟಿಫೈಡ್ ಫ್ಲೈಯಿಂಗ್ ಆಬ್ಜೆಕ್ಟ್ನಿಂದ ಬಂದಂತಹ ಐವರ ಒಂದು ತಂಡವೊಂದು ಇಡೀ ಮಿಲಿಟರಿ ಪಡೆಯನ್ನೇ ಕಲ್ಲಾಗಿ ಪರಿವರ್ತಿಸಿದ ಒಂದು ಹತ್ಯಾಕಾಂಡದ ಬಗ್ಗೆ ಉಲ್ಲೇಖಿಸಿದೆ. ಶೀತಲ ಸಮರದ ನೆರಳಿನಲ್ಲಿ ಹೂತು ಹೋಗಿದ್ದಂತಹ ಹಳೆಯ ರಹಸ್ಯವೊಂದು ಇದೀಗ ಪುನರ್ಜೀವನಗೊಂಡಿದೆ ಅಂತ ಹೇಳಬಹುದು. ಇದು ಸೋವಿಯತ್ ಸೈನ್ಯದ ಮೇಲೆ ಯುಎಫ್ಒ ದಾಳಿಯ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಕೇವಲ ಒಂದು ಪುಟದ ಸಂಚಲನಕಾರಿ ದಾಖಲೆಯು ಸೋವಿಯತ್ ಸೈನಿಕರೊಂದಿಗೆ ಸಂಭವಿಸಿದ ಭಯಾನಕ ಘಟನೆಯನ್ನ ವಿವರಿಸುತ್ತಾ ಇದೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಅಥವಾ ಸಾವಿರದ ಒಂಬೈನೂರ ತೊಂಬತ್ತರ ಸೋವಿಯತ್ ಸೈನಿಕರು ಯುಎಫ್ಒ ಸಂಪರ್ಕಕ್ಕೆ ಬಂದ ಬೆನ್ನಲ್ಲೇ ಕಲ್ಲಿನ ಪ್ರತಿಮೆಗಳಾಗಿ ಪರಿವರ್ತಿಸಲ್ಪಟ್ಟಿದ್ರು ಅಂತ ಹೇಳಲಾಗುತ್ತೆ. ಈ ಬೆನ್ನಲ್ಲೇ ಪ್ರಪಂಚದಲ್ಲಿ ಏಲಿಯನ್ಗಳ ಬಗ್ಗೆ ಮತ್ತೆ ಚರ್ಚೆ ಈಗ ಶುರುವಾಗಿದೆ. ಇನ್ನು ಸೋರಿಕೆಯಾದ ವರದಿಯಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಕೆ ಜಿ ಬಿ ಅಂದರೆ ಕೆ ಜಿ ಬಿನ ಸೋವಿಯತ್ ಮಿಲಿಟರಿ ಪಡೆಗಳು ತಟ್ಟೆ ಆಕಾರದ ಬಾಹ್ಯಾಕಾಶ ನೌಕೆಗಳನ್ನು ಗಮನಿಸಿದ್ವು. ಆಗ ಓರ್ವ ಸೈನಿಕ ಅದರತ್ತ ಕ್ಷಿಪಣಿ ಹಾರಿಸಿದ್ದ. ಅದರಿಂದ ಅದು ಕೆಳಕ್ಕೆ ಪತನಗೊಂಡಂತೆ ಕಾಣ್ತಾ ಇತ್ತು. ಅಪಘಾತದ ನಂತರ ದೊಡ್ಡ ತಟ್ಟೆಗಳು ಮತ್ತು ಕಪ್ಪು ಕಣ್ಣುಗಳನ್ನು ಹೊಂದಿರುವ ಐದು ಪುಟ್ಟ ಮನುಷ್ಯರು ಹೊರಬಂದಿದ್ರು. ನಂತರ ಅವರೆಲ್ಲರೂ ಒಂದೇ ವೃತ್ತಾಕಾರದ ಗೋಳದಲ್ಲಿ ವಿಲೀನಗೊಂಡಿದ್ರು. ಮುಂದೆ ಏನಾಯಿತು ಅಂತ ನೋಡೋದಾದರೆ, ಅದು ಅತ್ಯಂತ ಪ್ರಕಾಶಮಾನ ಬೆಳಕಿನಿಂದ ಝೇಂಕರಿಸ್ತಾ ಇತ್ತು. ಸಿಳ್ಳೆ ಹೊಡೆಯಲು ಪ್ರಾರಂಭಿಸಿತು. ಆ ಕ್ಷಣವನ್ನು ಕಂಡ ಇಪ್ಪತ್ತ್ಮೂರು ಸೈನಿಕರು ಕಲ್ಲಾಗಿ ಹೋಗ್ಬಿಟ್ರು. ಇದರ ನೇರ ಬೆಳಕಿಗೆ ಒಡ್ಡಿಕೊಳ್ಳದೆ ಮರೆಯಾಗಿ ನಿಂತಿದ್ದ ಒಬ್ಬ ಸೈನಿಕರು ಮಾತ್ರ ಬದುಕುಳಿದಿದ್ರು. ಭಯಭೀತರಾದಂತಹ ಸೈನಿಕ ಮತ್ತು ಹಾನಿಗೊಳಗಾದ ಆ ನೌಕೆಯನ್ನು ಮಾಸ್ಕೋ ಬಳಿಯ ರಹಸ್ಯ ಸ್ಥಳದಲ್ಲಿ ಸಂರಕ್ಷಿಸಿ ಇಡಲಾಗಿದೆ. ಕಲ್ಲಿನ ಸೈನಿಕರ ಅವಶೇಷಗಳನ್ನು ಮಾಸ್ಕೋ ಬಳಿಯ ರಹಸ್ಯ ವೈಜ್ಞಾನಿಕ ಸಂಶೋಧನಾ ಒಂದು ಸಂಸ್ಥೆಯಲ್ಲಿ ಇಡಲಾಗಿದೆ ಎಂದು ಸಿಐಎ ವೆಬ್ಸೈಟ್ನಲ್ಲಿರುವಂತಹ ದಾಖಲೆ ಹೇಳುತ್ತೆ. ಭೂಮಿಯ ಮೇಲಿನ ಜನರಿಗೆ ಗೊತ್ತಿಲ್ಲದ ಶಕ್ತಿಯ ಮೂಲವೊಂದು ಸೈನಿಕರನ್ನ ಕಲ್ಲಾಗಿ ಪರಿವರ್ತಿಸಿದೆ ಅಂತ ತಜ್ಞರು ನಂಬಿದ್ದಾರೆ. ಇದೊಂದು ಅತ್ಯಂತ ಆಘಾತಕಾರಿ ಪ್ರಕರಣ ಎನ್ನಲಾಗ್ತಾ ಇದೆ. ರಹಸ್ಯ ಮತ್ತು ಪ್ರಶ್ನೆಗಳು ಏನಿದೆ ಅಂತ ನೋಡೋದಾದ್ರೆ, ದಾಖಲೆಯಲ್ಲಿ ಅಥವಾ ದಾಖಲೆ ಮಾಡಲಾದಂತಹ ಹೇಳಿಕೆಗಳು ಆಘಾತಕಾರಿಯಾಗಿವೆ ಈ ಒಂದು ವಿಷಯದಲ್ಲಿ, ಮತ್ತು ಅವು ನಿಗೂಢ ಆಗಿ ಕೂಡ ಇವೆ. ಹೀಗಾಗಿ ಇದು ಹಲವು ಪ್ರಶ್ನೆಗಳನ್ನು ಕೂಡ ಹುಟ್ಟಾಕ್ತಾ ಇದೆ. ಮನುಷ್ಯರನ್ನು ಶಿಲೆಗಳನ್ನಾಗಿ ಮಾಡುವಂತಹ ಶಕ್ತಿ ನಿಜವಾಗಿಯೂ ಭೂಮಿಗೆ ಇಳಿದಿದೆಯೇ? ಇದು ಸೋವಿಯತ್ ಒಕ್ಕೂಟದ ಮೇಲೆ ರಹಸ್ಯ ಮಿಲಿಟರಿ ತಂತ್ರಜ್ಞಾನದ ಒಂದು ಫಲಿತಾಂಶವೇ, ಇಲ್ಲ ಅನ್ಯಲೋಕದ ಕತೆ ಕಟ್ಟು ಕಥೆಯೇ? ವರದಿಯಲ್ಲಿ ಅನ್ಯಲೋಕದ ಜೀವಿಗಳ ಬಗ್ಗೆ ಬೇರೆ ನಿರ್ದಿಷ್ಟ ವಿವರಣೆಯಂತೂ ಇಲ್ಲ.
ಬದುಕುಳಿದ ಸೈನಿಕರ ಸಾಕ್ಷ್ಯಗಳನ್ನು ದಾಖಲೆಯಲ್ಲಿ ಸೇರಿಸಲಾಗಿಲ್ಲ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ದು ಈ ಒಂದು ವಿಚಾರ ಈಗ ಜಗತ್ತಿನೆಲ್ಲೆಡೆ ಸಂಚಲನವನ್ನು ಸೃಷ್ಟಿಸ್ತಾ ಇದೆ. ಇನ್ನು ಈ ಘಟನೆ ಶೀತಲ ಸಮರದ ಒಂದು ಕಾಲದಲ್ಲಿ ಸಂಭವಿಸಿದೆ ಎಂದು ವರದಿಯಾಗಿದ್ದರೂ ಸೋವಿಯತ್ ಒಕ್ಕೂಟ ಪತನದ ನಂತರವೇ ಬೆಳಕಿಗೆ ಬಂದಿದೆ. ವಿಚಿತ್ರ ಎನ್ಕೌಂಟರ್ ವಿವರಿಸುವ ಇನ್ನೂರ ಐವತ್ತು ಪುಟಗಳ ಕೆಜಿಬಿ ಫೈಲನ್ನು ಸಿಐಎ ಪಡೆದ ನಂತರ ಸುದ್ದಿಯಾಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸೋವಿಯತ್ ಒಕ್ಕೂಟದ ಪತನದ ನಂತರ ಸಿಐಎ ಈ ಒಂದು ಕಡತವನ್ನು ಪಡೆದುಕೊಂಡಿತ್ತು. ಅದರಲ್ಲಿ ಈ ವಿಚಿತ್ರ ಘಟನೆಯ ಬಗ್ಗೆ ಉಲ್ಲೇಖ ಇದೆ ಅಂತ ಹೇಳಲಾಗ್ತಾ ಇದೆ.